ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ ಟಗರಿನ ಆಗಮನ. ವಯಸ್ಸು ಅರವತ್ತೆರಡು ಆದರೂ ಆರದ ಉತ್ಸಾಹ, ನವಯುವಕನಂತೆ ಒಂದು ಕ್ಷಣ ತಿರುಗಿ ನೋಡಬೇಕೆನ್ನಿಸುವ ಫಿಟ್ನೆಸ್. ಹೌದು, ನಿಮ್ಮ ಊಹೆ ಸುಳ್ಳಲ್ಲ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮಂಗಳವಾರ ಹುಬ್ಬಳ್ಳಿಗೆ ಆಗಮಿಸಿದ್ರು. ನಗರದ ಬಿವಿಬಿಯಲ್ಲಿ ಹಮ್ಮಿಕೊಂಡಿದ್ದ ಮಾದಕ ವ್ಯಸನ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ಕುರಿತ ವರದಿ ಇಲ್ಲಿದೆ ನೋಡಿ.
ಒಂದು ಬಾರಿ ಕಣಕೋ ಮುನ್ನ ನೂರಾರು ಸಾರಿ ನೀ ಯೋಚಿಸೋದು ಚೆನ್ನ.
ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಸದ್ಯ ಅವರ latest movie Bhairathi Ranagal success ಸಂಭ್ರಮದಲ್ಲಿ ಜಿಲ್ಲೆಗಳಿಗೆ ಭೇಟಿ ನೀಡಿ ಥಿಯೇಟರ್ ವಿಸಿಟ್ ಮಾಡ್ತಿದ್ದಾರೆ. ಈ ನಡುವೆ ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಹಮ್ಮಿಕೊಂಡ ಮಾದಕ ವ್ಯಸನ ಜಾಗೃತಿ ಕಾರ್ಯಕ್ರಮದಲ್ಲಿ ನಟ ಶಿವರಾಜ್ ಕುಮಾರ್ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಜೊತೆ ಭಾಗಿಯಾಗಿದ್ರು. ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ಬಲೂನ್ ಹಾರಿಸುವ ಮೂಲಕ ಅಭಿಯಾನಕ್ಕೆ ಶಿವರಾಜ್ ಕುಮಾರ್ ಚಾಲನೆ ನೀಡಿದರು. ನೀಲಿ ಬಣ್ಣದ ಟೊಯೋಟಾ ವೆಲ್ಫೇರ್ ಕಾರಿನಲ್ಲಿ ಬಂದ ಶಿವರಾಜ್ ಕುಮಾರ್ ಅವರ ಸೆಲ್ಫಿ ತೆಗೆದುಕೊಳ್ಳಲು ವಿದ್ಯಾರ್ಥಿಗಳು ಮುಗಿಬಿದ್ರು. ವಿದ್ಯಾರ್ಥಿಗಳ ಉತ್ಸಾಹ ಕಂಡ ಶಿವರಾಜ್ ಕುಮಾರ್ ಟಗರು ಚಿತ್ರದ ಟಗರು ಬಂತು ಟಗರು ಹಾಡಿಗೆ ಸಖತ್ ಸ್ಟೆಪ್ಸ್ ಹಾಕಿದ್ದಾರೆ. ಯಾರೇ ಕೂಗಾಡಲಿ ಹಾಡು ಹಾಡಿದ ಶಿವಣ್ಣ ಹುಬ್ಬಳ್ಳಿ ಮಂದಿಯನ್ನ ರಂಜಿಸಿದ್ರು. ಡಾಕ್ಟರ್ ರಾಜ್ಕುಮಾರ್ ನಟನೆಯ ಹಾಡು ಹಾಡಿದ ಶಿವಣ್ಣ ಅವರು ಮುತ್ತಣ್ಣ ಚಿತ್ರದ ಹಾಡನ್ನ ಕೂಡ ಹಾಡಿದ್ರು.
ಕುದುರು ಹಾಕಿ ಬಂದೈತೆ, ಎದುರು ಹೋದ್ರೆ ಗುಂಡೈತೆ.
ನನಗೆ ಅರವತ್ತೆರಡು ವಯಸ್ಸು, ಆದರೆ ವಿದ್ಯಾರ್ಥಿಗಳ ಹುಮ್ಮಸ್ಸು ನೋಡಿದ್ರೆ ನನಗೆ ಇಪ್ಪತ್ತಾರು ವಯಸ್ಸು ಅನ್ನಿಸ್ತಾ ಇದೆ ಅಂತ ಶಿವಣ್ಣ ವಿದ್ಯಾರ್ಥಿಗಳಿಗೆ ಮಾದಕ ವ್ಯಸನ ಬಗ್ಗೆ ಜಾಗೃತಿ ಮೂಡಿಸಿದ್ದಾರೆ. ಓದುವುದರಲ್ಲಿ ನಶೆ ಕಂಡುಕೊಳ್ಳಿ, ಮಾದಕ ವಸ್ತುವಿನ ನಶೆ ಬೇಡ ಅಂತ ವಿದ್ಯಾರ್ಥಿಗಳಿಗೆ ಕರೆ ನೀಡಿದ್ರು. ಡ್ರಗ್ಸ್ನಿಂದ ನಾವು ದೂರ ಇರಬೇಕು. ಶಬ್ದವೇದಿಯಲ್ಲಿ ಅಪ್ಪಾಜಿ ಅದ್ಭುತವಾಗಿ ಹೇಳಿದ್ದಾರೆ. ಹುಟ್ಟು ಅನ್ನೋದು ಒಂದು ಗಿಫ್ಟ್, ಅದನ್ನ ಕಾಪಾಡಿಕೊಳ್ಳಬೇಕು ಅಂದಿದ್ದಾರೆ.
ಏನು ಅನಿಸುತ್ತೆ, ಮಾಡಲೇಬೇಕು, ನಮ್ಮ ಕರ್ತವ್ಯ ಅಲ್ವಾ, ಮಾರಲ್ ಡ್ಯೂಟಿ ಅದು. ಯಾಕಂದರೆ ಮಕ್ಕಳು, ಬೆಳೆಯೋ ಮಕ್ಕಳು ಆ್ಯಕ್ಚುಲಾಗಿ ಅವೇರ್ನೆಸ್ ಗೊತ್ತಿರಬೇಕು ಆ್ಯಕ್ಚುಲಾಗಿ. ಯಾಕಂದರೆ ಬದುಕನ್ನೋದು ಅಷ್ಟು ಸುಲಭ ಸಿಗಲ್ಲ. ಬದುಕನ್ನೋದೇ ಒಂದು ಗಿಫ್ಟ್ ಅಲ್ವಾ. ಆ ಒಂದು ಗಿಫ್ಟನ್ನ ಅಮೂಲ್ಯವಾಗಿ ನಾವು ಕಾಪಾಡ್ಕೋಬೇಕು. ಏನೋ ಒಂದು ವಸ್ತು ಸಿಗುತ್ತೆ ಅಂದ್ಬಿಟ್ಟು ನಾವು ಅದಕ್ಕೆ ಆಸೆ ಪಟ್ಟು ಕೆರಡ ಅದಕ್ಕೆ ಅದಕ್ಕೆ ಶರಣಾಗತ ಆಗೋದು ತಪ್ಪು. ಯಾಕಂದರೆ ಅದಕ್ಕೆ ಶರಣಾಗತ ಆಗೋದಕ್ಕಿಂತ ಅದನ್ನ ತಳ್ಳಿಬಿಡೋದೇ ಒಳ್ಳೇದಲ್ವ. ಅದಕ್ಕೋಸ್ಕರ ನಾವು ಅದೇನು ಅವೇರ್ನೆಸ್ ಅಂತ ಹೇಳ್ತೀವೋ, ನಮ್ಮದೊಂದು ಮಾರಲ್ ರೈಟ್ಸ್ ಆಗುತ್ತೆ ಬಂದು ಮಕ್ಕಳಿಗೆ ಹೇಳೋದು.
ಯಾಕಂದರೆ ನಾವು ಸ್ಟೂಡೆಂಟ್ ಲೈಫೆಲ್ಲ ಪಾಸ್ ಮಾಡ್ಕೊಂಬಂದಿದ್ದೀವಿ. ಯಾಕೆ ಈ ಒಂದು ಟೈಮೇ ಸ್ವಲ್ಪ ನಾವು ಹುಷಾರಾಗಿರಬೇಕು ಸ್ಟೂಡೆಂಟ್ ಲೈಫಲ್ಲಿ. ಅದನ್ನು ದಾಟ್ಬಿಟ್ರೆ ಅವ್ರು ಒಳ್ಳೆ ಒಂದು ಸಿಟಿಸನ್ ಆಗ್ತಾರೆ ಇಂಡಿಯಾಗೆ, ಭಾರತಕ್ಕೆ ಒಂದು ಒಳ್ಳೆ ಸಿಟಿಸನ್ ಆಗ್ತಾರೆ. ಆಮೇಲೆ ಬೇರೆಯವ್ರಿಗೆ ಮಾದರಿ ಆಗ್ತಾರೆ. ಅದು ತಡಿಬೇಕಲ್ವ, ಅದು ನಮ್ಮ ಕರ್ತವ್ಯನಾಗುತ್ತೆ, ನಿಮ್ಮ ಕರ್ತವ್ಯನಾಗುತ್ತೆ, ಎಲ್ಲರ ಕರ್ತವ್ಯನಾಗುತ್ತೆ. ಅದು ಮಾಡಬೇಕು, ಅದಕ್ಕೋಸ್ಕರ ಬಂದಿದ್ದೀವಿ. ಹಾಂ, ಸಿದ್ಧಾರೂಢ ಮಠಕ್ಕೆ ಹೋಗಿದ್ದೆ.
ದರ್ಶನ ಹಿಂದೆ ತಂದೆಯವರು ಬರ್ತಾ ಇದ್ರು.
ಈ ಯಾವಲ್ಲ ಅದು ನಾವು ತಂದೆ ಪದ್ಧತಿ ಅದು. ಯಾಕೆ ಇಲ್ಲಿ ಬಂದಾಗ, ಯಾಕಂದರೆ ನಮ್ಮ ನಮ್ಮ ಹುಬ್ಳಿಲಿ ಬಂದಾಗೆಲ್ಲ ಸಿದ್ಧಾರೂಢ ಮಠದಲ್ಲೇ ನಮ್ಮ ಅವ್ವಾಲ ಬೆಳೆದಿದ್ದು. ಯಾಕಂದರೆ ಅದನ್ನು ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ ಅದನ್ನು. ಸೊ ಇಲ್ಲಿ ಬಂದು ವಿಸಿಟ್ ಮಾಡೋದು ನಮ್ಮದು.
ಒಟ್ಟಿನಲ್ಲಿ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವತಿಯಿಂದ ಹಮ್ಮಿಕೊಂಡ ಮಾದಕ ವ್ಯಸನ ನಿರ್ಮೂಲನಾ ಜಾಗೃತಿ ಅಭಿಯಾನ ಯಶಸ್ವಿಯಾದದ್ದು ಸುಳ್ಳಲ್ಲ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಶಿವರಾಜ್ ಕುಮಾರ್ ದಂಪತಿಯನ್ನ ಈ ವೇಳೆ ಸನ್ಮಾನಿಸಿ ಗೌರವಿಸಲಾಯಿತು.
ಶಕ್ತಿಯನ್ನು ಕಾಣದೆ ಧಿಕ್ಕರಿಸುವನಿವನೆಲ್ಲೂ.